ಮುಂದಿಟ್ಟಿದ್ದಾರೆ. ರೈತರಿಗೆ ಬೇಡದ್ದು ನಿಮಗೆ ಆಗಿದೆ. ಸರ್ವಾಧಿಕಾರ ಬೇಡ, ಸರ್ವಾಧಿಕಾರ ಧೋರಣೆಯಿಂದ ಹಿಂದೆ ಸರಿಯಿರಿ. ರೈತರಿಗೆ ಆಗ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸಿರಿ. ಈಗಾಗಲೇ ಮೊದಲಿಂದ ಇಲ್ಲದ ವಿಚಾರ ಈಗ ಯಾಕೆ ಬಂದಿದೆ? ತುಮಕೂರಿನ ಜಿಲ್ಲೆಯ ರೈತರ ಸಮಸ್ಯೆಯನ್ನ ಮೊದಲು ಆಲಿಸಿ. ಅವೈಜ್ಞಾನಿಕವಾಗಿ ನೀವು ಏನು ಇದನ್ನ ನೀರನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಹೊರಟಿದ್ದೀರೋ, ನೀವು ಚಾನಲ್ ಇಲ್ಲಿ ತೆಗೆದಿರೋದನ್ನು ನೋಡಿದ್ರೆ ಗೊತ್ತಾಗತ್ತೆ ಈ ರೈತರಿಗೆ ಅನ್ಯಾಯ ಆಗುತ್ತೆ ಅನ್ನೋದು. ಈ ರೈತರನ್ನ ನೀವು ತುಳಿದು ಮತ್ಯಾರೋ ರೈತರಿಗೆ ನ್ಯಾಯ ಕೊಡ್ತೀವಿ ಅಂತ ತಿಳ್ಕೊಳ್ಬೇಡಿ. ರೈತರು ಎಲ್ಲಿದ್ದರೋ ಅವರು ರೈತರೇ, ಅವ್ರಿಗೂ ನ್ಯಾಯ ಕೊಡಬೇಕು. ಆದ್ರೆ ಎರಡೂ ಜಿಲ್ಲೆಗಳ ರೈತ ಮುಖಂಡರುಗಳನ್ನ ನೀವು ಸೇರಿಸಿ ಮಾತಾಡಿದ್ದೀರಾ? ನೀವು ಸರ್ಕಾರ ನಾವು ಏನು ಬೇಕಾದರೂ ಕ್ರಮ ಜರುಗಿಸ್ತೇವೆ, ನೀವ್ಯಾರು ಕೇಳೋ ಹಾಗಿಲ್ಲ, ನೀವು ಕೇಳಿದ್ರೆ FIR ದಾಖಲು ಮಾಡ್ತೇವೆ, ಜೈಲಿಗೆ ಇಡ್ತೇವೆ ಅಂತಕ್ಕಂಥ ಈ ಧೋರಣೆ ಸರಿ ಇದೆಯಾ? ಇದು ಕಾಂಗ್ರೆಸ್ನ ಧೋರಣೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಪಡಿಸ್ತೇನೆ, ರೈತರು ಎಲ್ಲಿದ್ರೂ ಅವರು ರೈತರೇ. ಇವರನ್ನ ಸಮಸ್ಯೆಗೆ ಇವರು ಸಾಯಬಾರ್ದು, ಅವರು ಬದುಕಬಾರ್ದು, ಇದಾ ನಿಮ್ಮ ಉದ್ದೇಶ? ಇದನ್ನ ನಿಲ್ಲಿಸಿ ಮೊದಲು. ಅದಾದ ನಂತರ ಇವತ್ತು ರೈತರು ಏನು ಹೋರಾಟಕ್ಕೆ ಹೊರಟಿದ್ದಾರೆ, ಇಲ್ಲಿ ಕಾಂಗ್ರೆಸ್ ರೈತರು, ಬಿಜೆಪಿ ರೈತರು, ಜನತಾದಳ ರೈತರು ಅಂತಿಲ್ಲ, ಅವರೆಲ್ಲ ರೈತರೇ. ಇಲ್ಲಿ ಪಕ್ಷ ಭೇದಗಳಿಲ್ಲ. ನಾವೆಲ್ಲ ಸೇರಿ ರೈತರಿಗೆ ಸಹಕರಿಸಬೇಕು, ಅವರ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು. ಆ ಕಾರಣದಿಂದ ನಾವೆಲ್ಲರೂ ಬಂದಿದ್ದೇವೆ. ನಾವು ಯಾವುದೇ ಪಕ್ಷಕ್ಕೆ ಸೇರಿದ್ರೂ ಕೂಡ ರೈತರ ಪರವಾದ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಮೊದಲು ಇವತ್ತು ವಿರೋಧ ಪಕ್ಷದ ನಾಯಕರನ್ನು ಒಳಗೊಂಡಂತೆ ಸರ್ವ ಪಕ್ಷಗಳ ಸಭೆಯನ್ನ ಮೊದಲು ಕರೆಯಿರಿ. ಈ ಭಾಗದ ಶಾಸಕರು ಮತ್ತೆ ಆ ಭಾಗದ ಶಾಸಕರನ್ನು ಕರೆಯಿರಿ. ಕರೆದು ಸಮಾಲೋಚನೆ ಮಾಡಿ, ಯಾರಿಗೆ ಯಾವ ರೀತಿ ತೀರ್ಪು ಸಮಂಜಸವಾಗ್ತದೋ, ಯಾರು ಉತ್ತಮ ರೀತಿಯ ಸಲಹೆಗಳನ್ನು ಕೊಡ್ತಾರೋ ಅದನ್ನೂ ಕ್ರೋಢೀಕರಿಸಿ ಸರ್ಕಾರದ ತೀರ್ಮಾನವನ್ನು ಕೊಡಿ. ಇಲ್ಲಾಂದ್ರೆ ನಾವು ಮಾಡೋದೇ, ನೀವೇನ್ ಮಾಡ್ತೀರೋ ಮಾಡ್ರಿ. ಈ ದ್ವಂದ್ವ, ಈ ನಿಲುವುಗಳು ನಿಮ್ಮದು ಯಾವ ರೈತರಿಗೂ ಹಿಡಿಸೋದಿಲ್ಲ. ಆ ಕಾರಣದಿಂದ ಈ ದುಂಡಾವರ್ತಿಯನ್ನು ಬಿಟ್ಬಿಡಿ. ಇವತ್ತು ಯಾರ್ಯಾರ ಮೇಲೆ ಕೇಸ್ ಹಾಕಿದ್ದಾರೋ ಮೊದಲು ವಾಪಸ್ ತೆಗೀರಿ. ಸ್ವಾಮೀಜಿಗಳ ಮೇಲೆ ಕೇಸ್ ಹಾಕ್ತೀರಿ ಅಂತಂತಂದ್ರೆ ಏನವ್ರು ಕಳ್ಳತನ ಮಾಡಕ್ ಬಂದಿದ್ರ? ನಿಮ್ಮಲ್ಲಿ ಏನೊಂದು ದೋಚಕ್ ಬಂದಿದ್ರ? ನೀವಿಲ್ಲಿ ಹಾಕಿರ್ತಕ್ಕಂಥದ್ದನ್ನು ಯಾರಾದ್ರೂ ಹೊತ್ಕೊಂಡು ಹೋದ್ರ?